ಎಲ್ಲರಿಗೂ ನವರಾತ್ರಿಯ ಆರನೇ ದಿನದ ಶುಭಾಶಯಗಳು. ನವರಾತ್ರಿಯ ಆರನೇ ದಿನ ನಾವು ತಾಯಿ ಕಾತ್ಯಾಯನಿನ ಪೂಜೆ ಮುಗಿಸ್ತೀವಿ. ನವದುರ್ಗೆಯರಲ್ಲಿ ಆರನೇ ಅವತಾರ ಕಾತ್ಯಾಯಿನಿ. ಮಹಾನ್ ಋಷಿಮುನಿಗಳು ಕಾತ್ಯಾಯನ ಅನ್ನೋ ಋಷಿಮುನಿಗಳು ದೇವಿಯನ್ನು ಮಗಳಾಗಿ ಪಡೆಯೋದಕ್ಕೋಸ್ಕರ ಘೋರ ತಪಸ್ಸನ್ನು ಮಾಡ್ತಾರೆ. ಅವನ ಭಕ್ತಿಗೆ ಮೆಚ್ಚಿ ದೇವಿ ಅವನ ಮಗಳಾಗಿ ಜನಿಸಿ ಬರ್ತಾಳೆ. ಕಾತ್ಯಾಯನನ ಮಗಳಾಗಿ ಜನಿಸಿರೋದ್ರಿಂದ ಅವಳಿಗೆ ಕಾತ್ಯಾಯಿನಿ ಅನ್ನೋ ಹೆಸರು ಬರುತ್ತೆ. ಇವಳು ಶಕ್ತಿ, ಧೈರ್ಯ, ಆತ್ಮವಿಶ್ವಾಸದ ಸಂಕೇತವಾಗಿರ್ತಾಳೆ. ಹಾಗಾಗಿ ಯಾರ್ಯಾರಿಗೆ ತನ್ನ ಆತ್ಮವಿಶ್ವಾಸ ಯಾರಿಗಿಲ್ಲ, ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ನಾವು ಏನು ಕರಿತೀವಿ, ಅವ್ರಿಗೆ ನಾನು ಏನು ಮಾಡಿದ್ರು ನನಗೆ ಇಲ್ಲ, ಅವ್ರ ಕೈಲಾದ್ರೂ ನನ್ನ ಕೈಲಾಗಲ್ಲ ಅಂತ ಇರುತ್ತೆ. ಕಾತ್ಯಾಯನ ಆರಾಧಿಸೋದ್ರಿಂದ ನಿಮಗೆ ಶಕ್ತಿ ಸಿಗುತ್ತೆ, ಆತ್ಮವಿಶ್ವಾಸ ಸಿಗುತ್ತೆ, ದೃಢ ನಿರ್ಧಾರಗಳನ್ನ ತಗೊಳ್ಳುವಂಥ ಒಂದು ಶಕ್ತಿ ಕೂಡ ಅವಳು ಅನುಗ್ರಹಿಸ್ತಾಳೆ. ಇವಳಿಗೆ ನಾಲ್ಕು ಭುಜಗಳು ಅಂದರೆ ನಾಲ್ಕು ಕೈಗಳು, ಇವಳ ವಾಹನ ಸಿಂಹ. ಇವಳಿಗೆ ಜೇನುತುಪ್ಪ ಅಂತಂದರೆ ತುಂಬ ಇಷ್ಟ. ಹಾಗಾಗಿ ನೀವು ತಾಯಿ ಕಾತ್ಯಾಯನ ಪೂಜಿಸುವಾಗ ಜೇನುತುಪ್ಪವನ್ನು ಅರ್ಪಿಸಿದ್ರೆ ಅವಳು ಪ್ರಸನ್ನನಾಗ್ತಾಳೆ. ಇವಳು ಕೆಂಪು ಅಥವಾ ಹಳದಿ ಬಣ್ಣ ಅಂದರೆ ತುಂಬ ಇಷ್ಟ. ಹಾಗಾಗಿ ಕೆಂಪು ಅಥವಾ ಹಳದಿ ಬಣ್ಣದ ಹೂಗಳನ್ನು ಅರ್ಪಿಸಿ, ಜೇನುತುಪ್ಪವನ್ನು ಅರ್ಪಿಸಿ. ಯಾರಿಗೆಲ್ಲ ಆತ್ಮವಿಶ್ವಾಸ ಕಡಿಮೆ ಇದೆ, ತನ್ನ ಸಾಮರ್ಥ್ಯದ ಅರಿವಿಲ್ಲ, ಅವರೆಲ್ಲರೂ ಕಾತ್ಯಾಯನಿನ ಪೂಜಿಸೋದ್ರಿಂದ ನಿಮ್ಮ ಶಕ್ತಿ ಸಾಮರ್ಥ್ಯ ನಿಮಗೆ ಇನ್ನೂ ಹೆಚ್ಚಾಗುತ್ತೆ. ನನ್ನೆಲ್ಲ ಮಂತ್ರಗಳನ್ನೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಓಂ ಕಾತ್ಯಾಯಿನೇ ನಮಃ. ಯಾ ದೇವಿ ಸರ್ವಭೂತೇಷು ಕಾತ್ಯಾಯಿನಿ ರೂಪೇಣ ಸಂಸ್ಥಿತಃ ನಮಸ್ತಸ್ಯೈ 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 ನಮೋ ನಮಃ. ಈ ಮಂತ್ರವನ್ನು ನೀವು ಸರಳವಾಗಿದೆ ತುಂಬ ಪಠಣ ಮಾಡೋದ್ರಿಂದ ಆ ತಾಯಿಯ ಅನುಗ್ರಹ ಸದಾ ನಿಮ್ಮದಾಗಿರುತ್ತೆ. ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು.